Hello everyone, welcome back to my vlog. ಈ ದಿನ ಭಾನುವಾರದ ವ್ಲಾಗ್ನ ನಾನು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿ ಆಗ್ತಾಯಿದ್ದೀವಿ. ಕಾರಣ ಭಾನುವಾರ ಆಗಿರೋದ್ರಿಂದ ತಿಂಗ್ಳಿಗೆ ಒಂದ್ಸಲನಾದರೂ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಚಿಕ್ಕಮಂಗ್ಳೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಪ್ಲ್ಯಾನ್ ಇದ್ದಿದ್ದು ಐದು ಕಾಲಿಗೆ ಮನೆ ಬಿಡಬೇಕು ಅಂತ. ಒಂದು ಐದು ಹತ್ತು ನಿಮಿಷ ಲೇಟ್ ಆಗೇ ಆಗುತ್ತೆ, ಯಾವತ್ತೂ ಕರೆಕ್ಟ್ ಟೈಮಿಗೆ ಹೊರಡೋಕ್ಕಾಗಲ್ಲ ಅಲ್ವಾ. ಸೊ ಇದು ನಮ್ಮ ಮನೆಯ ಔಟರ್ ವ್ಯೂ, ಯಾವತ್ತೂ ತೋರಿಸಿರ್ಲಿಲ್ಲ ಅಂತ ಅನ್ಕೋತೀನಿ ವ್ಲಾಗಲ್ಲಿ. ಸೊ ಕರೆಕ್ಟಾಗಿ ಒಂದು five twenty five twenty five ಹಾಗೆ ನಾವು ಹೊರಟ್ವಿ. ಚಿಕ್ಕಮಗಳೂರು ಅಂದ ತಕ್ಷಣ ಟೂರಿಸ್ಟ್ ಸ್ಪಾಟು ಫಸ್ಟ್ ನೆನಪಾಗೋದೇ ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ, ಕೆಮ್ಮಣ್ಣುಗುಂಡಿ ಅದು. ಬಟ್ ಅಷ್ಟೂ ಎಲ್ಲ ಒಂದೇ ದಿನ ಕವರ್ ಮಾಡೋಕ್ಕಾಗಲ್ಲ, ತುಂಬ ದೂರ ಆಗಿ ಇರುತ್ತೆ ಆ್ಯಂಡ್ ತುಂಬ ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಲೇಟು ಸಹ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಮೂರು ನಾಲ್ಕು ಸ್ಪಾಟ್ಸ್ನ ಮಾತ್ರ ನಾವು ಲಿಸ್ಟ್ ಔಟ್ ಮಾಡ್ಕೊಂಡಿದ್ವಿ, ಇವತ್ತು ಹೋಗಿ ಕವರ್ ಅಪ್ ಮಾಡ್ಕೋಬೇಕು ಅಂತ. ನೇಚರ್ನ ಎಂಜಾಯ್ ಮಾಡಬೇಕು ಅಂತ ಇದ್ದರೆ ಯಾವತ್ತೂ ಮಳೆ ಮಧ್ಯದಲ್ಲಿ ಹೋಗಬೇಕು. ಸೊ ಹಾಗಾಗಿ ಮಾನ್ಸೂನ್ ಸೀಸನ್ನೇ ಚಂದ ಇವೆಲ್ಲ ಬೆಟ್ಟ ಗುಡ್ಡ ಅದನ್ನೆಲ್ಲ ನೋಡೋದಕ್ಕೆ. ನಾವು ಬೆಳಗ್ಗೆ ಒಂದು ಐದೂವರೆ ಐದು ಮುಕ್ಕಾಲೇ ಆಯಿತು ಎಲ್ಲ ಫ್ರೆಂಡ್ಸ್ ಎಲ್ಲ ಜೊತೆ ಸೇರಿ ಹೋಗೋ ಅಂತ ಹೋಗೋಷ್ಟರಲ್ಲಿ. ಸೊ ಹಾಸನಿಂದ Chikkamagaluru around one hour journey ಆಗುತ್ತೆ ಕರೆಕ್ಟಾಗಿ. ಬಟ್ ಚಿಕ್ಕಮಂಗ್ಳೂರಿಂದ ನಾವು ಮುಳ್ಳಯ್ಯನಗಿರಿ ಹೋಗೋದಕ್ಕೇ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಆರು ಕಾಲು ಆರೂವರೆಗೆಲ್ಲ ನಾವು ಚಿಕ್ಕಮಗಳೂರು ರೀಚ್ ಆಗಿಬಿಟ್ವಿ. ಬಟ್ ಚಿಕ್ಕಮಂಗ್ಳೂರಿಂದ ಮುಳ್ಳಯ್ಯನಗಿರಿಗೆ ಹೋಗೋ ಅಷ್ಟರಲ್ಲಿ ಏಳು ಕಾಲೇ ಆಗಿತ್ತು. ಹೋಗ್ತಾ ವ್ಯೂ ತುಂಬ ಚೆನ್ನಾಗಿತ್ತು. ಬೇಲೂರು ಹತ್ತತ್ರ ಸ್ವಲ್ಪ ಮಳೆನೂ ಸ್ಟಾರ್ಟ್ ಆಯಿತು, ಸೋನೆ ಮಳೆ ಥರ. ನಾವು ಅದೇ ಅನ್ಕೋತಾ ಇದ್ವಿ, ಅಪ್ಪ ಅಲ್ಲಿ ಹೋದ್ಮೇಲೆ ಮಳೆ ಬರದೇ ಹೋದರೆ ಸಾಕು ಅಂತ. ನೋಡಿ ಇನ್ನೇನು ಚಿಕ್ಕಮಗಳೂರು ಮುಳ್ಳಯ್ಯನಗಿರಿ ಅಲ್ಲಿ ಚೆಕ್ ಪೋಸ್ಟ್ ಬರುತ್ತೆ ನೋಡಿ, ಅದು ಹತ್ರ ಫುಲ್ ರಶ್ಶು ಟ್ರಾಫಿಕ್ಕು. ಏಕೆಂದರೆ ವೀಕೆಂಡಲ್ಲಿ ಹೋಗಿರೋದ್ರಿಂದ ತುಂಬಾ ರಶ್ ಇರುತ್ತೆ. ಸೊ ಚೆಕ್ ಪೋಸ್ಟ್ ಎಲ್ಲ ಕ್ಲಿಯರ್ ಮಾಡಿಕೊಂಡು ನಾವು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಅಲ್ಲೇನು ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಅಲೋ ಮಾಡಲ್ಲ. ಸೊ ಹಾಗಾಗಿ ಚೆಕ್ ಪೋಸ್ಟ್ ಒಂದು ಅಂದರೆ ಪ್ಲಾಸ್ಟಿಕ್ ಬಾಟಲ್ಸು, ಕವರ್ಸು ಅದೆಲ್ಲ ಇದ್ದರೆ ಅಲ್ಲೇ ಇಸ್ಕೊಬಿಡ್ತಾರೆ ಅವರು. ಅದೆಲ್ಲ ಮುಗಿಸ್ಕೊಂಡು ಬೆಟ್ಟ ಮೇಲೆ ಹತ್ತುತ್ತಾ ಇದ್ದೀವಿ. ಮೇಲೆ ಹೋಗ್ತಾ ಹೋಗ್ತಾ ಮಂಜು ಕವರ್ ಆಗ್ತಾ ಬಂತು, ಫುಲ್ ಫಾಗ್. ಯಾವ ರೀತಿ ಇತ್ತು ಅಂದರೆ ಪಕ್ಕದಲ್ಲಿರೋರು ಏನು ಮಾತಾಡ್ತಾರೆ ಅನ್ನೋದನ್ನು ಕೇಳಿಸಲ್ಲ, ಹಾಗೆಯೇ ಒಂದು ಸ್ವಲ್ಪ ದೂರ ಮುಂದೆ ಯಾರಿದ್ದಾರೆ ಅನ್ನೋದನ್ನು ಕಾಣಿಸಲ್ಲ, ಅಷ್ಟು ಮಂಜು ಮುಚ್ಕೋತಾ ಇತ್ತು. ಸ್ಟಾರ್ಟಿಂಗ್ ಅಷ್ಟೇನು ಇರಲಿಲ್ಲ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಅಂತ ಅನ್ಕೋತಾ ಇದ್ವಿ. ಇದೇ ಥರ ವ್ಯೂ ಇದ್ದರೆ ಮೇಲ್ಗಡೆ ಹತ್ತಿದ ಮೇಲೆ ನಾವು ಫುಲ್ ಮುಳ್ಳಯ್ಯನಗಿರಿ ಮೇಲ್ಗಡೆ ಹೋದ್ಮೇಲೆ ವ್ಯೂ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಹೋದ್ವಿ. ಆದರೆ ಅಲ್ಲಿ ಏನೂ ಕಾಣಲಿಲ್ಲ ನಮಗೆ, ಫುಲ್ ಮಂಜು ಕವರ್ ಆಗಿತ್ತು. ಬಟ್ ಅದು ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ. ಯಾವಾಗಲೂ ಸಿಟಿನಲ್ಲಿ ವೆಹಿಕಲ್ ಸೌಂಡು ಅದು ಇದು ಗಜಿಬಿಜಿ ಕೇಳೋರು, ಅದ್ರ ಮಧ್ಯ ಇಂಥ ವ್ಯೂ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು ಈ ವ್ಯೂ ಮಾತ್ರ.
ಬೆಳಗ್ಗೆ ನಾವೊಂದು ಏಳು ಕಾಲು ಅಷ್ಟರಲ್ಲೇ ರೀಚ್ ಆಗಿದ್ರಿಂದ ಹೋಗ್ಬೇಕಾದ್ರೆ ಅಷ್ಟೊಂದೇನು ಟ್ರಾಫಿಕ್ ಇರಲಿಲ್ಲ. ಸೊ ಪ್ಲ್ಯಾನ್ ಮಾಡಬೇಕು ಅಂತ ಅಂದರೆ ತುಂಬ ಬೆಳಗ್ಗೆ ಬೆಳಗ್ಗೆನೇ ನೀವು ಬೆಟ್ಟ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಹೋಗ್ಬಿಡಿ, ಏನೂ ಟ್ರಾಫಿಕ್ ಇರಲ್ಲ. ಸೊ ಆರಾಮಾಗಿ ಬೇಗನೆ ಹೋಗ್ಬೋದು. ಮುಳ್ಳಯ್ಯನಗಿರಿ ರೀಚ್ ಆಗೋದಕ್ಕಿಂತ ಮುಂಚೆ ಒಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಸೊ ಅಲ್ಲಿ ಮಕ್ಕಳನ್ನೆಲ್ಲ ನಿಲ್ಲಿಸಿ ನಾವು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಕೊಂಡು ಮೇಲ್ಗಡೆ ವ್ಯೂ ಹೇಗಿದೆ ಅಂತ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಇನ್ನೂ ಇಲ್ಲಿಂದ ಒಂದು ಸ್ವಲ್ಪ ಮುಳ್ಳಯ್ಯನಗಿರಿ ಇನ್ನೂ ಸ್ವಲ್ಪ ಒಂದು ಅರ್ಧ ಗಂಟೆ ಟ್ರಾವೆಲ್ ಇರುತ್ತೆ. ನೋಡಿ ಕೆಳಗಡೆ ಏನು ಎಷ್ಟು ಕಾರ್ ನಿಂತಿದೆ, ತುಂಬಾ ರಶ್ ಇತ್ತು ಮಾತ್ರ, ಅಷ್ಟೇ ಮಂಜು ಕವ್ದಿತ್ತು. ಮೇಲ್ಗಡೆ ಏನು ಅಂತ ಏನು ಸ್ಪಾಟ್ ಕಾಣಿಸ್ಲಿಲ್ಲ ನಮಗೆ, ವ್ಯೂ ಇರಲಿಲ್ಲ, ಯಾಕೆಂದರೆ ಫುಲ್ ಮಂಜು ಕವರ್ ಆಗಿತ್ತು. ಎಲ್ಲಿ ನೋಡಿದ್ರು ಹಾಲು ಹಾಲು ಥರ ಮೋಡ ಕಾಣಿಸೋದು ಅಷ್ಟೇ. ಸೊ ಇಲ್ಲಿ ಎಷ್ಟೊತ್ತು ನಿಂತ್ಕೊಂಡ್ರು ಅಷ್ಟೇ, ಬೇಗ ಮುಳ್ಳಯ್ಯನಗಿರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿ ಮುಳ್ಳಯ್ಯನಗಿರಿಗೆ ಬಂದ್ವಿ. ಇಲ್ಲಿ ಎಂಟ್ರಿ ಸ್ಪಾಟ್ ಇದೆ ನೋಡಿ, ಅಂದರೆ ಮುಳ್ಳಯ್ಯನಗಿರಿ ಮೇಲ್ಗಡೆ ಹೋಗೋದಕ್ಕೆ ಇನ್ನೂ ಒಂದು ಐನೂರು ಸ್ಟೆಪ್ಸ್ ಹತ್ತಬೇಕು, ನಾವು ಮೆಟ್ಲು ಹತ್ತಬೇಕು. ಅದಕ್ಕೆ ಹೋಗೋದಕ್ಕಿಂತ ಒಂದು ಎರಡು ಕಿಲೋಮೀಟರ್ ಅಷ್ಟರಲ್ಲೇ ಟ್ರಾಫಿಕ್ ಜಾಮ್ ಸ್ಟಾರ್ಟ್ ಆಗಿತ್ತು. ಸೊ ಮುಂದೆ ಹೋದ್ರೂ ನಾವು ಮತ್ತೆ ವಾಪಸ್ ಬರೋಕ್ಕಾಗಲ್ಲ ಅಂತ ಅಲ್ಲೇ ಒಂದು ಕಡೆ ಕಾರ್ನ ನಿಲ್ಲಿಸ್ಬಿಟ್ಟು ಒಂದು ಎರಡು ಕಿಲೋಮೀಟರ್ ಆಗೋಷ್ಟು ಬೈ ವಾಕೇನೆ ಹೋಗ್ತಾ ಇದ್ದೀವಿ ನಾವು. ತುಂಬ ಜನ ಫ್ರೆಂಡ್ಸ್ ಎಲ್ಲ ಇದ್ದಿದ್ದರಿಂದ ಎರಡು ಕಿಲೋಮೀಟರು ಎಷ್ಟು ವಾಕ್ ಮಾಡಿದ್ವಿ ಅನ್ನೋದೇ ಗೊತ್ತಾಗಲಿಲ್ಲ. ಆ ವ್ಯೂನ ಎಂಜಾಯ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು. ಮಕ್ಕಳು ಅಷ್ಟೇ ಆರಾಮಾಗಿ ಬೆಳಗ್ಗೆ ಬೆಳಗ್ಗೆ ಏನು ಸುಸ್ತಿಲ್ಲದೆ ಇರೋ ರೀತಿ ನಡ್ಕೊಂಡು ಹೋಗ್ತಾಯಿದ್ರು. ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಮಂಜು, ತುಂಬಾ ಚೆನ್ನಾಗಿತ್ತು. ಮೇಲ್ಗಡೆ ಹೋಗ್ತಿದ್ದ ಹಾಗೇ ಆ ಚಳಿಗೆ ಆ ಇದಕ್ಕೆ ಅಲ್ಲಿ ಬಿಸಿ ಬಿಸಿ ಬಜ್ಜಿ ಬೋಂಡ್, ಬೆಳಗ್ಗೆ ಬೆಳಗ್ಗೆನೆ ಏಳು ಗಂಟೆ ಏಳುವರೆಗೇ ಬಜ್ಜಿ ಪಕೋಡ ಮ್ಯಾಗಿ ಎಲ್ಲ ಮಾಡ್ತಾಯಿದ್ರು. ಮಕ್ಕಳು ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಎಲ್ಲ ಹೊಟ್ಟೆ ಹಸ್ತಿತ್ತಲ್ವ, ಸೊ ಒಂದು ಟೂ ತ್ರೀ ಅವರ್ಸ್ ಆಗೋಗಿದೆ ಅವರೂ ಖಾಲಿ ಹೊಟ್ಟೆಲಿದ್ದು ಅಂತ ಫಸ್ಟೇ ಮ್ಯಾಗಿ ಮ್ಯಾಗಿ ಅಂದರೆ ಯಾವ ಮಕ್ಕಳು ತಾನೇ ಬೇಡ ಅಂತಾರೆ. ಆ್ಯಂಡ್ ನಾವೂ ಅಷ್ಟೇ ಒಂದೊಂದು ಪ್ಯಾಕೆಟ್ ಮ್ಯಾಗಿ ಮಾಡಿಸ್ಕೊಂಡು ಇಲ್ಲಿ ತಿಂದು ಟೀ ಎಲ್ಲ ಕುಡ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಮ್ಯಾಗಿ ಫುಲ್ ಚೆನ್ನಾಗಿತ್ತು, ಆ ಚಳಿಗೆ ಅಥವಾ ಹೊಟ್ಟೆ ಹಸ್ತಿರೋದಕ್ಕೋ ಏನೋ ಫುಲ್ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ನಾವು ಮನೆಯಲ್ಲಿ ಮಾಡ್ತೀವಲ್ಲ ಸೇಮ್ ಅದೇ ರೀತಿ ಇತ್ತು. ಬಿಸಿ ಬಿಸಿ ಕೊಡ್ತಾರೆ, ಆದರೆ ಎಷ್ಟು ಬಿಸಿ ಇರುತ್ತೆ ಆ ಸ್ಪೂನಿಂದ ಹಿಂಗೆ ಎತ್ತಿದ ತಕ್ಷಣ ಅಲ್ಲಿ ಎಷ್ಟು ಚಳಿ ಗಾಳಿ ಜೋರಾಗಿ ಬೀಸ್ತಾ ಇರುತ್ತಲ್ಲ, ಫುಲ್ ತಣ್ಣಗಾಗ್ಬಿಡುತ್ತೆ, ಆ ರೀತಿ ಇತ್ತು ಅಲ್ಲಿ ಚಳಿ. ಈ ರೀತಿ ಜಾಗಗಳಿಗೆ ಹೋಗಬೇಕು ಅಂತ ಅಂದಾಗ ತುಂಬ ಬಿಸಿಲಿದ್ರೂ ಹೋಗೋಕ್ಕಾಗಲ್ಲ, ತುಂಬ ಮಳೆ ಇದ್ರೂ ಹೋಗೋಕ್ಕಾಗಲ್ಲ. ಸೊ ಇದು ನಮಗೆ ಪರ್ಫೆಕ್ಟ್ ಅಂತ ಅನ್ನಿಸ್ತು, ಯಾಕೆಂದರೆ ಹೋಗ್ತಾ ಹೋಗ್ತಾ ಏನು ಮಳೆ ಇರಲಿಲ್ಲ, ಆದರೆ ಮಂಜು ಕವರ್ ಆಗಿತ್ತು ಅಷ್ಟೇ. ತುಂಬ ಚೆನ್ನಾಗಂತ ಅನ್ನಿಸ್ತಾ ಇತ್ತು. ತುಂಬ ವಾತಾವರಣ ಕ್ಲಿಯರ್ ಆಗಿತ್ತು, ಎಲ್ಲಿ ನೋಡಿದ್ರು ಫ್ರೆಶ್ ಗಾಳಿ. ಇಷ್ಟು ಆಕ್ಸಿಜನ್ ರಿಚ್ ಗಾಳಿ ಕುಡಿಬೇಕು ಅಂತ ಅಂದರೆ ಎಷ್ಟು ಪುಣ್ಯ ಮಾಡಿರಬೇಕು ಎಲ್ಲರೂ. ಹೋಗ್ತಾ ಹೋಗ್ತಾ ಅಂತೂ ಮೆಟ್ಲು ಯಾವಾಗಪ್ಪ ಮೇಲ್ಗಡೆ ವ್ಯೂ ಸಿಗುತ್ತೆ ಅಂತ ಅನಿಸಿತ್ತು. ಅಷ್ಟು ಗಾಳಿ, ಅಷ್ಟು ಸುಸ್ತಾಗ್ತಾಯಿತ್ತು ಎಷ್ಟೇ ತಿಂಡಿ ತಿನ್ಕೊಂಡು ಹೋಗಿದ್ರು.
ಹಾಗೆಯೇ ಫುಲ್ ಕವರಪ್ ಮಾಡ್ಕೊಂಡು ಹೋಗಬೇಕು ಮಾತ್ರ ಈ ರೀತಿ ಸ್ಪಾಟ್ಸಿಗೆ ಹೋಗಬೇಕು ಅಂದರೆ, ಇಲ್ಲಾಂದರೆ ಬರ್ತಾ ಇದ್ದ ಹಾಗೆಯೇ ಗ್ಯಾರಂಟಿ ಹುಷಾರು ತಪ್ಪಿ ಮಲ್ಕೊಳ್ಳೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ನೋಡಿ, ಅಂತೂ ಮೇಲ್ಗಡೆ ಬಂದ್ವಿ. ವ್ಯೂ ಪಾಯಿಂಟ್ ಎಲ್ಲ ಮುಗಿಸ್ಕೊಂಡು ಅಲ್ಲಿ ದೇವಸ್ಥಾನ ಎಲ್ಲ ಕವರಪ್ ಮಾಡಿಕೊಂಡು ಮತ್ತು ಒಂದು ಸ್ವಲ್ಪ ಫೋಟೋಸು ಅದೆಲ್ಲ ತಗೊಂಡು ಇಳಿಬೇಕಾದ್ರೆ ಏನು ಗೊತ್ತೇ ಆಗಲಿಲ್ಲ, ಐದೇ ನಿಮಿಷಕ್ಕೆ ಇಳಿದ್ಬಿಟ್ವಿ. ಅಲ್ಲೆಲ್ಲ ಮಶ್ರೂಮ್ ಬೆಳೆದಿತ್ತು. ಸೊ ಪ್ರದೀಪ್ ಹೋಗಿ ಮಶ್ರೂಮ್ನ ಕಿತ್ಕೊಂಡು ಬಂದರು. ಅಲ್ಲಿ ನಮಗಂತೂ ಗೊತ್ತಾಗಲ್ಲ ಇದು ತಿನ್ಬೋದಾ ತಿನ್ನಬಾರ್ದಾ ಅಂತ. ಅವರು ಮಡಿಕೇರಿ ಅವರಲ್ವ, ಇನ್ನೊಬ್ಬರು ನಮ್ಮ ಜೊತೆ ಬಂದಿದ್ದಿದ್ದು ಫ್ರೆಂಡ್ ಶಾಲಿ ಅಂತ, ಅವ್ರಿಗೆ ಗೊತ್ತಾಗುತ್ತೆ. ಯಾಕೆಂದರೆ ಮಡಿಕೇರಿಲಿ ತುಂಬ ಈ ರೀತಿ ಮಶ್ರೂಮ್ಸ್ ಎಲ್ಲ ಅವ್ರು ಬೆಳೆಯೋದ್ರಿಂದ ಅವರಿಲ್ಲ ಈ ಮಶ್ರೂಮ್ ತಿನ್ನೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಹಂಗೆ ಅಲ್ಲೇ ಕಿತ್ತಾಕಿದ ಮಶ್ರೂಮ್ನ ಬಿಸಾಕ್ಬಿಟ್ಟು ವಾಪಸ್ ಮತ್ತೆ ಕೆಳಗಿಳಿದು ನಮ್ಮ ಕಾರಿಗೆ ಹೋಗ್ತಾ ಇದ್ವಿ. ಒಂದು ಅರ್ಧ ಕಿಲೋಮೀಟರ್ ಇದೆ ಅನ್ನೋವಾಗ ಮಳೆ ಸ್ಟಾರ್ಟ್ ಆಯಿತು ಜೋರಾಗಿ. ಸೊ ಅವಾಗ ಅಂದ್ಕೊಂಡ್ವಿ ಈ ಮಳೆಯಲ್ಲಿ ನಾವು ಮೇಲೆ ಹೋಗಿದ್ದಿದ್ರೆ ಖಂಡಿತ ಏನು ನೋಡೋಕ್ಕಾಗ್ತಾ ಇರಲಿಲ್ಲ ಅಂತ. ಸೇಫ್ಟಿಗೆ ಅಂತ ಛತ್ರಿ ಹಾಗೆಯೇ ರೈನ್ ಕೋಟ್ಸು ಎಲ್ಲನೂ ತೊಗೊಂಡಿದ್ವಿ. ಆದರೆ ಕಾರಿಂದ ಇಳಿದು ಬೆಟ್ಟ ಹತ್ತಿ ಹೋಗೋ ಅಷ್ಟರಲ್ಲಿ ಆ ಖುಷಿಗೆ ಎಲ್ಲನೂ ಕಾರಲ್ಲೇ ಬಿಟ್ಟು ಹೋಗಿದ್ವಿ ನಾವು. ವಾಪಸ್ ಬರ್ತಾನೂ ಅಷ್ಟೇ ತುಂಬಾ ಟ್ರಾಫಿಕ್ ಆಗೋಗಿತ್ತು. ಆ ಟ್ರಾಫಿಕಲ್ಲಿ ಹೇಗೆ ಅಂದರೆ ಹತ್ತು ಸೆಕೆಂಡ್ ಮೂವ್ ಆಗುತ್ತೆ ಗಾಡಿ, ಕಾಲು ಗಂಟೆ ನಿಂತ್ಕೋಬೇಕು, ಆ ರೀತಿ ಆಗೋಗಿತ್ತು. ಇಲ್ಲಿ ಆನ್ the way ಬೆಟ್ಟದಿಂದ ಇಳಿತಾ ಇರ್ಬೇಕಾದ್ರೆ ಗಾಡಿನೂ ಸಹ ಒಂದು ಹಳ್ಳದೊಳಗೆ ಒಂದು ಚಕ್ರ ಹೂತೆ ಹೋಗಿತ್ತು. ಫುಲ್ಲು ಗೊತ್ತೇ ಆಗಲಿಲ್ಲ ಅಲ್ಲಿ ಹಳ್ಳ ಇದೆ ಅನ್ನೋದೇನೆ. ಅಲ್ಲಿ ಏನು ರೆಡ್ದು ಮಾರ್ಕ್ ಮಾಡಿರಲಿಲ್ಲ, ಇಲ್ಲಿ ಹಳ್ಳ ಇದೆ ಈ ಕಡೆ ಬರಬೇಡಿ ಅಂತ. ಸೊ ಹೇಗಪ್ಪ ಅಂತ ಅನ್ಕೋತಾ ಇದ್ವಿ. ಅಷ್ಟರಲ್ಲಿ ಪಾಪ ಅಲ್ಲಿದ್ದಿದ್ದ ಜನಗಳೆಲ್ಲ ಬಂದು ಕಾರ್ನ ಮುಂದೆಯಿಂದ ಎತ್ತಿ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅವಾಗಂತೂ ಎಷ್ಟು ಭಯ ಆಗಿತ್ತು ಅಂದರೆ ಹಿತೇಶ್ ಅಂತೂ ಅಳ್ತಾನೆ ನಿಂತಿದ್ದ, ಹೇಗೆ ಹೋಗೋದು ಇವಾಗ ಮನೆಗೆ ನಾವು, ಏನಕ್ಕಾಯ್ತು ನಮ್ಗೆ ಈ ಥರ ಅಂತ. ಒಂಬತ್ತು ಗಂಟೆಗೆಲ್ಲ ನಾವು ಬೆಟ್ಟ ಇಳಿದು ಬಂದುಬಿಟ್ಟಿದ್ವಿ, ಏಳುವರೆಗೆ ಹೋದವರು. ಆದರೆ ಒಂಬತ್ತು ಗಂಟೆಗೆ ಬಂದವರು ಬೆಟ್ಟ ಮೇಲಿಂದ ಕೆಳಗೆ ಬರೋ ಅಷ್ಟರಲ್ಲಿ ಹನ್ನೆರಡು ಕಾಲಾಗಿತ್ತು. ತ್ರೀ ಅವರ್ಸ್ ನಮ್ಗೆ ಅಲ್ಲೇ ವೇಸ್ಟ್ ಆಯಿತು ಟ್ರಾಫಿಕಲ್ಲಿ. ಸೊ ನೋಡಿ, ಹತ್ತು ಸೆಕೆಂಡ್ ಮೂವ್ ಆಗೋದು, ಕಾಲು ಗಂಟೆ ವೆಯ್ಟ್ ಮಾಡೋದು ಅಂದರೆ ಬೆಟ್ಟ ಫುಲ್ ಇಳಿಯೋ ಅಷ್ಟ್ರೂ ನೀವೇ ಲೆಕ್ಕ ಮಾಡಿ ಎಷ್ಟು ನಾವು ವೆಯ್ಟ್ ಮಾಡಿದ್ದೀವಿ ಆ ಟ್ರಾಫಿಕಲ್ಲಿ ಅಂತ. ವೀಕೆಂಡ್ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ಪಾಪ ನಮ್ಮ ಥರನೇ ದೂರ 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 ಊರಿಂದ ಎಲ್ಲ ಬಂದಿರ್ತಾರೆ ಜನಗಳು ನೋಡೋದಕ್ಕೆ. ಬೆಟ್ಟದ ಮೇಲ್ಗಡೆ ವ್ಯೂ ಏನಾದರೂ ಕ್ಲಿಯರ್ ಇತ್ತು ಅಂದರೆ ನಮಗೆ ನೋಡಿ ಈ ರೀತಿ ಬೆಟ್ಟ ಕಾಣ್ತಾ ಇತ್ತು, ಪೂರ್ತಿ ಹಸಿರು ಹಸಿರು ಹಾಸಿಗೆ ಹೊದ್ದಿರೋ ಥರ. ಆದರೆ ನಮಗೇನು ಕಾಣಿಸ್ಲಿಲ್ಲ. ಬೆಟ್ಟದಿಂದ ಇಳಿದು ಬರ್ತಿದ್ದ ಹಾಗೇನೆ ಮಳೆನೂ ಕಡಿಮೆ ಆಯಿತು, ಮಂಜುನೂ ಕಡಿಮೆ ಆಯಿತು. ಸೊ ನೋಡಿ ಈ ರೀತಿ ಬೆಟ್ಟ ಕಾಣುತ್ತೆ. ನಾವು ಅದೇ ಅನ್ಕೋತಾ ಇದ್ವಿ, ಪರವಾಗಿಲ್ಲ ಬಿಡು, ಅದು ಒಂಥರ ಎಕ್ಸ್ಪೀರಿಯನ್ಸ್ ಚೇಂಜು, ಇದು ಒಂಥರ ಎಕ್ಸ್ಪೀರಿಯನ್ಸ್ ಚೇಂಜ್ ಅಂತ. ಈ ಕಡೆ ಹೋದರೆ ಬಾಬಾ ಬುಡನ್ಗಿರಿ, ಈ ಕಡೆ ಮೇಲೆ ಹತ್ತಿದ್ರೆ ಚ ಏನು ಮುಳ್ಳಯ್ಯನಗಿರಿ ಬರುತ್ತೆ. ಎರಡೂ ಒಟ್ಟಿಗೆ ಕವರ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಬಾಬಾ ಬುಡನ್ಗಿರಿ ಇನ್ನೊಂದು ಸಲ ಬೇಕಾದ್ರೆ ನೋಡೋಣ ಅಂತ ಅಂದ ನಾವು ಮುಳ್ಳಯ್ಯನಗಿರಿನ ಕವರ್ ಮಾಡಿ ಬಂದ್ವಿ.
ಬೆಳಗ್ಗೆ ಮ್ಯಾಗಿ ತಿಂದಿದ್ದು ಎಷ್ಟು ಅಷ್ಟೇ, ಯಾರೂ ಟಿಫನ್ ಸಹ ಮಾಡಿರಲಿಲ್ಲ. ಸೊ ಹಾಗೆ ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಿಗೆ ನಾವು ಮಧ್ಯಾಹ್ನದ ಲಂಚ್ಗೆ ಬಂದು ಯಾವುದೋ ಒಂದು ಹೋಟೆಲ್ ಇತ್ತು ಆನ್ the way, ಅದಕ್ಕೆ ಬಂದಿದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಚೈನೀಸ್ ಇತ್ ಚೈನೀಸ್ ಐಟಮ್ಸೇ ಎಲ್ಲನೂ, ಸ್ನ್ಯಾಕ್ಸು, ಪರೋಟ, ನಾನು ಹಾಗೆಯೇ ಸೂಪು ಎಲ್ಲ ಆದಮೇಲೆ ಎಷ್ಟೇ ಚಳಿ ಇದ್ದರೂ ಐಸ್ ಕ್ರೀಮ್ ಮಾತ್ರ ಬಿಡೋದಿಲ್ಲ ನಾವು. ನೀವು ಹಾಗೇನಾ? ನನಗಂತೂ ಐಸ್ ಕ್ರೀಮ್ ತುಂಬಾ ಇಷ್ಟ. ಮಕ್ಕಳು ತಿಂತಾ ಇರ್ಬೇಕಾದ್ರೆ ನಮಗೂ ತಿನ್ನಬೇಕು ಅಂತ ಅನಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಎಷ್ಟೇ ಚಳಿ ಇದ್ರೂ ಅಷ್ಟೇ, ಅದು ಚಳಿಗೆ ತಿನ್ನಬೇಕು ಅಂತಲೇ ಅನಿಸುತ್ತೆ. ಊಟ ಎಲ್ಲ ಮಾಡ್ತಿದ್ದ ಹಾಗೆ ನೆಕ್ಸ್ಟ್ ಡೆಸ್ಟಿನೇಷನ್ ಕಡೆ ನಾವು ಹೊರಟ್ವಿ. ಚೆನ್ನಾಗಿ ಊಟ ಬಿದ್ದಿತ್ತು. ಕಾರಲ್ಲಿರೋರೆಲ್ಲ ಒಳ್ಳೆ ನಿದ್ದೆ ಮಾಡ್ತಾಯಿದ್ರು, ಮಕ್ಕಳು ಹಾಗೆ ಎಲ್ಲರೂ. ಆದರೆ ನನಗೆ ಅಷ್ಟು ಕಾರಲ್ಲಿ ಕೂತಿದ್ದಾಗ ನಿದ್ದೆ ಬರೋಲ್ಲ, ಯಾಕೆಂದರೆ ಯೂಶ್ವಲಿ ನಾನು, ಪ್ರದೀಪ್ ಹಾಗೆ ಹಿತೈಷ್ ಮೂರೇ ಜನ ಹೋಗ್ತಾ ಇರ್ತೀವಿ ಎಲ್ಲೇ ಹೋದ್ರೂ. ಹಿತೈಷ್ ಏನೋ ಮಲ್ಕೊಬಿಡ್ತಾನೆ, ಅವನ ಜೊತೆ ನಾನು ಮಲ್ಕೊಬಿಟ್ರೆ ಪ್ರದೀಪ್ ಒಬ್ರಿಗೆ ಡ್ರೈವ್ ಮಾಡೋಕ್ಕಾಗಲ್ಲ, ಅವ್ರಿಗೂ ನಿದ್ದೆ ಬಂದಂಗೆ ಆಗ್ಬಿಡುತ್ತೆ ಅಂತ ನಾನು ಆದಷ್ಟು ನಿದ್ದೆ ಮಾಡೋದು ಸ್ವಲ್ಪ ಕಡಿಮೆ ಮಾಡ್ತೀನಿ. ಸೊ ಹಾಗಾಗಿ ನಾನು ನಿದ್ದೆ ಮಾಡಿರಲಿಲ್ಲ, ಮಕ್ಕಳೆಲ್ಲ ನಿದ್ದೆ ಮಾಡಿದ್ರು. ಇನ್ನೇನು ನಾವು ಅನ್ಕೋತಾ ಇದ್ವಿ, ಪರವಾಗಿಲ್ಲ ಮಳೆನೂ ನಿಲ್ತು, ನೆಕ್ಸ್ಟ್ ಹೋಗೋ ಅಷ್ಟರಲ್ಲಿ ಚೆನ್ನಾಗಿ ನಾವು ನೆಕ್ಸ್ಟ್ ಸ್ಪಾಟ್ನ ನೋಡ್ಕೊಂಡು ಬರ್ಬೋದು ಅಂತ. ಬಟ್ ಇನ್ನೇನು ಆ ಜಾಗ ಹತ್ತತ್ರ ಬರ್ತಾ ಇದೆ ಅಂತ ಅನ್ನೋವಾಗ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ನಾವು ಅದೇ ಅಂದ್ಕೊಂಡ್ವಿ, ಮೋಸ್ಟ್ಲಿ ಮಳೆಗೆ ಗೊತ್ತಾಗಿದೆ ನಾವು ಬರ್ತಾ ಇರೋದು ಅಂತ, ಹಾಗಾಗಿ ಇವ್ರು ಚೆನ್ನಾಗಿ ಅಲ್ಲಿ ಯಾವ ಜಾಗನೂ ನೋಡಬಾರ್ದು ಅಂತ ಮಳೆ ಬರ್ತಾ ಇದೆ ಅಂತ. ನಾವು ನೆಕ್ಸ್ಟ್ ಬಂದಿರೋದು ಹೆಬ್ಬೆ ಫಾಲ್ಸ್ನ ನೋಡೋಣ ಅಂತ. ನೋಡಿ ಮಳೆ ಬಂದು ಯಾವ ರೀತಿ ಆಗಿದೆ ಅಂತ ರೋಡು. ಹಾಗೆಯೇ ಇದ್ರ ಇದಕ್ಕೂ ಅಷ್ಟೇ ಅರ್ಧ ಕಿಲೋಮೀಟರ್ ಮುಂಚೆನೇ ಕಾರ್ ನಿಲ್ಲಿಸಿ ಫಾಲ್ಸ್ವರೆಗೂ, ಅಂದರೆ ಫಾಲ್ಸ್ ಒಳಗಡೆ ನಮಗೆ ಎಂಟ್ರಿ ಇಲ್ಲ ಇಲ್ಲ ಪ್ರೈವೇಟ್ ವೆಹಿಕಲ್ಲು. ಅಲ್ಲಿಗೆ ಹೋಗಿ ಚೆಕ್ ಪೋಸ್ಟ್ ಇರುತ್ತೆ, ಆ ಚೆಕ್ ಪೋಸ್ಟ್ ತನಕನೂ ನಾವು ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಅಲ್ಲಿಂದ ಅವ್ರದ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ದು ಈ ರೀತಿ ಜೀಪ್ಗಳು ಬಿಟ್ಟಿರ್ತಾರೆ ಟೂರಿಸ್ಟ್ನ ಕರ್ಕೊಂಡು ಹೋಗೋಕ್ಕೆ. ಒಬ್ರಿಗೆ ಇಷ್ಟು ಚಾರ್ಜ್ ಅಂತ, ಐದು ವರ್ಷದ ಮೇಲ್ಪಟ್ಟವ್ರಿಗೆ ಐನೂರು ರೂಪಾಯಿ ಚಾರ್ಜ್ ಮಾಡಿದ್ದಾರೆ ಇವಾಗ. ಒಬ್ರಿಗೆ ಐನೂರು ರೂಪಾಯಿ ಕೊಟ್ಟು ನಾವು ಅವ್ರ ಜೊತೆಗೆ ಹೋದ್ವಿ. ಅಲ್ಲಿ ಆ ಚೆಕ್ ಪೋಸ್ಟಿಂದ ಒಳಗಡೆ ಕಾಡು ಒಳಗಡೆ ಟ್ವೆಲ್ ಕಿಲೋಮೀಟರ್ಸ್ ಹೋಗಬೇಕು ಹೆಬ್ಬೆ ಫಾಲ್ಸ್ಗೆ. ಅದೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಮಳೆ ಬರ್ತಾಯಿತ್ತು, ಇನ್ನೇನು ಫಾಲ್ಸ್ ಹತ್ರ ಹೋಗ್ಬೇಕಾದ್ರೆ ಸದ್ಯ ಮಳೆ ಕಡಿಮೆ ಆಯಿತು. ಆದರೆ ಅಲ್ಲಿ ನಿಲ್ಲಿಸ್ತಾರೆ, ಅಲ್ಲಿಂದ ಮತ್ತೆ ಒಂದು ಅರ್ಧ ಕಿಲೋಮೀಟ್ರ್ ನಾವು ಫಾಲ್ಸ್ ತನಕ ನಡ್ಕೊಂಡು ಹೋಗಬೇಕು. ಮಳೆ ಬಂದಿದ್ದರಿಂದ ಫುಲ್ ಸ್ಲಿಪ್ಪರಿ ಆಗಿತ್ತು. ಆ್ಯಂಡ್ ಜಿಗಣೆ ಕಾಟ ಬೇರೆ, ಎಲ್ಲಿ ನಿಂತ್ಕೊಂಡು ಒಂದು ಐದು ನಿಮಿಷ ಎಲ್ಲಾದರೂ ನಿಂತ್ಕೊಂತು ಅಂದರೆ ಅದು ಹೆಂಗೆ ಹತ್ತುತ್ತವೆ ಕಾಲಿಗೆ ಅನ್ನೋದೇ ಗೊತ್ತಿಲ್ಲ. ನನಗಂತೂ ಎರಡು ಸಲ ಜಿಗಣೆ ಹತ್ತಿತ್ತು ಕಾಲಿಗೆ. ನಿಜ ಅದು ಹೆಂಗೆ ಹತ್ತದೆ ಅನ್ನೋದೇ ಗೊತ್ತಾಗಲ್ಲ, ಅದು ಕಚ್ತಾ ಇರ್ಬೇಕಾದ್ರೆ ಗೊತ್ತಾಗುತ್ತೆ, ಫೀಲ್ ಆಗುತ್ತೆ, ಓ ಜಿಗಣೆ ಹತ್ತಿದೆ ಅಂತ. ಎಲ್ಲರೂ ಸ್ಪೋರ್ಟ್ಸ್ ಶೂಸ್ ಹಾಕ್ಕೊಂಡು ಹೋಗಿದ್ರಿಂದ ನಮಗೇನು ಅಷ್ಟೊಂದು ಸ್ಲಿಪ್ಪರಿ ಅಂತ ಅನ್ನಿಸ್ತಿರ್ಲಿಲ್ಲ, ಆರಾಮಾಗಿ ವಾಕ್ ಮಾಡ್ಕೊಂಡು ಹೋದ್ವಿ. ಸೊ ಇದು ಒಂದು ಏನು ಟಿಪ್ ಅಂತಲೇ ಹೇಳ್ಬೋದು, ಎಲ್ಲಾದರೂ ಹೊರಗಡೆ ಹೋಗಬೇಕು, ಜಾಸ್ತಿ ನಡೆದಾಡ್ಕೊ ನಡೆದಾಡೋ ಕಡೆ ಹೋಗಬೇಕು ಅಂತ ಅಂದಾಗ ಹೀಲ್ಸು ಅದಕ್ಕಿಂತ ಈ ರೀತಿ ಸ್ಪೋರ್ಟ್ಸ್ ಶೂಸ್ನ ಹಾಕ್ಕೊಂಡ್ರೆ ನಮ್ಗೆ ನಡೆಯೋದೂ ಗೊತ್ತಾಗೋದಿಲ್ಲ, ಕಾಲು ನೋವು ಬರಲ್ಲ, ಎಲ್ಲೂ ಬೀಳೋದು ಜಾರೋದು ಆ ರೀತಿ ಎಲ್ಲ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಸೊ ಫೈನಲಿ ಒಂದು ಅರ್ಧ ಗ ಅರ್ಧ ಕಿಲೋಮೀಟರ್ ನಾವು ನಡ್ಕೊಂಡು ಬಂದಾದಮೇಲೆ ಫಾಲ್ಸ್ ಇದು ಮಾತ್ರ ತುಂಬಾ ಚೆನ್ನಾಗಿತ್ತು. ಮಳೆ ಲೈಟಾಗಿ ಬರ್ತಾ ಇತ್ತು, ಬಟ್ ನೆನೆಯೋ ಅಷ್ಟೇನು ಬರ್ತಾ ಇರಲಿಲ್ಲ ಮಳೆ. ವ್ಯೂ ಮಾತ್ರ ಸೂಪರಾಗಿತ್ತು. ಅಷ್ಟು ಮೇಲ್ಗಡೆಯಿಂದ ಫಾಲ್ಸ್ ಬೀಳ್ತಾ ಇದ್ದಿದ್ದು ನೀರು. ಯಾರೂ ಎಕ್ಸ್ಟ್ರಾ ಬಟ್ಟೆ ತಂದೇ ಇರಲಿಲ್ಲ, ಇಲ್ಲ ಅಂದಿದ್ರೆ ಫಾಲ್ಸಲ್ಲಿ ನೀರಿಗೆ ಇಳಿದು ಮಸ್ತಾಗಿ ಮಜಾ ಮಾಡಿ ಹೋಗ್ಬೋದಾಗಿತ್ತು. ಪ್ರದೀಪ್ ಮಾತ್ರ ಅಲ್ಲಿ ಫಾಲ್ಸ್ ಹತ್ರ ಹೋಗಿ ಬರ್ತೀನಿ ಅಂತ ಹೋಗಿ ಹೋಗಿದ್ರು. ಅಲ್ಲಿ ನೋಡಿ ವ್ಯೂ ಹೇಗಿದೆ ಅಂತ. ನಾವು ಅಲ್ಲೊಂದಷ್ಟು ಫೋಟೋ ಎಲ್ಲ ತಗೊಂಡು ಮಕ್ಕಳು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಆಟ ಆಡೋಕ್ಕೆ ಬಿಟ್ವಿ ಮಕ್ಕಳನ್ನ. ಹಿತೈಷ್ ಮತ್ತು ರಿಯಾ ಅಂತ ಇನ್ನೊಬ್ಳು ಬಂದಿದ್ಲಲ್ಲ, ಅವರಿಬ್ಬರಂತೂ ತುಂಬ ಬೇಜಾರು ಮಾಡ್ಕೋತಾ ಇದ್ರು, ನಮ್ಮನ್ನು ನೀರಿಗೆ ಬಿಡ್ತಾ ಇಲ್ಲ ನೀವು ಆಟ ಆಡೋಕ್ಕೆ ಅಂತ. ಹಿತೈಷ್ಗೊಂದು ಎಕ್ಸ್ಟ್ರಾ ಜೊತೆ ಬಟ್ಟೆ ತಂದಿರ್ತೀನಿ ಯಾವಾಗ್ಲೂ. ಸೊ ಇವನ್ಗೂ ತಂದಿದ್ದೆ ಬಟ್ಟೆ, ಕಾರಲ್ಲಿ ಆದರೆ ಹಾಕೊಳ್ಳೋಕ್ಕೆಲ್ಲ ಆಗಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಇಲ್ಲೇ ಆಟ ಆಡ್ಕೊಳ್ಳಿ ಸಾಕು, ಫುಲ್ ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡಬೇಡಿ ಅಂತ ಅಂದಿದ್ವಿ. ಮಕ್ಳಿಗೆ ನೀರಂದರೆ ತುಂಬಾ ಇಷ್ಟ ಆ್ಯಸ್ ಯೂಶ್ವಲ್. ಅವರೂ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲೇ ನೀರೊಳಗೆ ನಿಂತ್ಕೊಂಡು ಆಟ ಆಡ್ಕೊಂಡು ಬಂದರು. ಅಂತೂ ಹಿತೈಷ್ ಒಂದು ಸಲ ದಬಾಕೊಂಡ ನೀರೊಳಗೆ, ಫುಲ್ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡ. ಆಮೇಲೆ ಹೋಗಿ ಅವನಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದಾಯಿತು. ಏನೂ ಮಾಡೋಕ್ಕಾಗಲ್ಲ, ಈ ಕಡೆಯಿಂದ ಆ ಕಡೆ ಹೋ ಓಡಾಡ್ಬೇಕಾದ್ರೆ ಜಾರು ಬಿದ್ದ ಅವನು, ನೋಡ ನೋಡ್ಕೊಳ್ದೇನೆ. ಚಿಕ್ಕದ್ರಿಂದನೂ ಅದು ಒಂಥರ ರೂಢಿ ಮಾಡ್ಕೊಬಿಟ್ಟಿದ್ದೀನಿ. ಈವನ್ ನಮ್ಮ ಹಳ್ಳಿಗೆ ಹೋದ್ರೂ ಅಷ್ಟೇ, ಅವ್ನು ಏನು ಆಟ ಆಡ್ತಾನೋ ಇಲ್ವೋ ಗೊತ್ತಿಲ್ಲ, ಒಂದು ಜೊತೆ ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ಹೋಗೇ ಹೋಗಿರ್ತೀನಿ ಅವನಿಗೆ. ಒನ್ ಅವರ್ ಟೈಮ್ ಕೊಡ್ತಾರೆ ನಿಮಗೆ ಅಲ್ಲಿ ಫಾಲ್ಸ್ ಎಂಜಾಯ್ ಮಾಡಿ ಬರೋಕ್ಕೆ. ಒನ್ ಅವರ್ ಆದಮೇಲೆ ಮತ್ತೆ ಅವ್ರು ಅವ್ರ ಜೀಪ್ ಹತ್ರನೇ ಬಂದರೆ ಪಿಕ್ ಆ್ಯಂಡ್ ಡ್ರಾಪ್ ಅವರೇ ಮಾಡ್ತಾರೆ. ಕಾಡು ಮಧ್ಯ ಹೋಗಬೇಕು ಅಲ್ವಾ, ಅಲ್ಲೇ ನಿಲ್ಲಿಸಿದ್ರು. ಜಿಂಕೆಗಳೆಲ್ಲ ಬಂದಿತ್ತು ಮಳೆ ಎಲ್ಲ ನಿಂತಾದಮೇಲೆ. ಸೊ ಜಿಂಕೆ ಎಲ್ಲ ನೋಡಿಕೊಂಡು ಮತ್ತೆ ನಾವು ಹೊರಗಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಚೆಕ್ ಪೋಸ್ಟ್ ಹತ್ರ ಬಂದ್ವಿ. ಇದು Bhadra reserve tiger reserve forest ಅಂತೆ. ಸೊ ಹಾಗಾಗಿ ಪ್ರೈವೇಟ್ ವೆಹಿಕಲ್ಸ್ ಯಾವುದು ಒಳಗಡೆ ಬಿಡಲ್ಲ. ಹುಲಿಗಳು ಒಂದು ನಲ್ವತ್ತ ಒಂದಿದೆ ಹುಲಿ ಅಂತ ಹೇಳ್ತಾ ಇದ್ರು, ಬಟ್ ನಮಗೇನು ಹುಲಿ ಕಾಣಿಸ್ಲಿಲ್ಲ ಅಷ್ಟಾಗಿ, ಮೋಸ್ಟ್ಲಿ ಇಲ್ಲ ಅಂತ ಅನ್ಕೋತೀನಿ. ಯಾಕೆಂದರೆ ಈ ಹಿಂದೆನೂ ನಾವು ಚಿಕ್ಕಮಂಗ್ಳೂರಿಗೆ ಭದ್ರಾ ಟೈಗರ್ ರಿಸರ್ವ್ಗೆ ಅಂತಲೇ ಬಂದಿದ್ವಿ, ಕಾಡೊಳಗಡೆ ಹುಲಿಗಳು ಅದನ್ನೆಲ್ಲ ವ್ಯೂ ನೋಡೋದಕ್ಕೆ. ಬಟ್ ಒಂದು ಹುಲಿ ಸಿಗಲಿಲ್ಲ. ಆವಾಗೂ ಅಷ್ಟೇ ಬರೀ ಜಿಂಕೆ, ಆನೆ, ಕೋತಿ ಅದನ್ನೇ ನೋಡ್ಕೊಂಡು ವಾಪಸ್ ಬಂದಿದ್ದಾಯಿತು. ಹೆಬ್ಬೆ ಫಾಲ್ಸ್ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಸ್ಪಾಟು ಕಲ್ಲತ್ಗಿರಿಗೆ ಬಂದ್ವಿ. ಕಲ್ಲತ್ಗಿರಿನೂ ಒಂದು ಅಲ್ಲೇ ಹತ್ತಿರ, ಎರಡು ಹತ್ತತ್ರನೇ ಇತ್ತು. ಸೊ ಹಾಗಾಗಿ ಕಲ್ಲತ್ಗಿರಿನೂ ನೋಡ್ಕೊಂಡಂಗಾಗುತ್ತೆ ಅಂತ ಅಂದ್ಬಿಟ್ಟು ಫೈನಲ್ ಇದು ಇದಾದಮೇಲೆ ಇನ್ನಾಗಲ್ಲ, ಯಾಕೆಂದರೆ ತುಂಬ ಒಂದೊಂದು ಸ್ಪಾ ಒಂದೊಂದು ಜಾಗಕ್ಕೂ ಇನ್ನೊಂದು ಜಾಗಕ್ಕೂ ತುಂಬಾ ಲೇಟ್ ಆಗ್ತಾಯಿತ್ತು. ಹಾಗಾಗಿ ಇದೊಂದೇ ಜಾಗ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಆದರೆ ಇಲ್ಲಿ ಬಂದಮೇಲೆ ದೇವಸ್ಥಾನನೂ ಕ್ಲೋಸ್ ಆಗಿತ್ತು. ಆಮೇಲೆ ಅಲ್ಲಿ ತುಂಬ ಗಲೀಜಂಗಿತ್ತಪ್ಪ, ನಮಗೇನೋ ಅಲ್ಲಿ ನೀರಲ್ಲಿ ಇಳಿಬೇಕು ಅಂತಲೇ ಅನ್ನಿಸ್ಲಿಲ್ಲ ನೋಡಿ. ಸ್ವಲ್ಪನೂ ಮೇಂಟೈನ್ ಮಾಡಿರಲಿಲ್ಲ ದೇವಸ್ಥಾನ ಅಂತೂ, ಫುಲ್ಲು ಸ್ಮೆಲ್ಲು ಅಲ್ಲಲ್ಲೇ. ಆ ಪಬ್ಲಿಕ್ ಟಾಯ್ಲೆಟ್ಸನ್ನು ಸಹ ನೀಟಾಗಿರಲಿಲ್ಲ. ಸೊ ನಾವು ದೇವಸ್ಥಾನನೂ ನೋಡದೆ ಹಾಗೆ ವಾಪಸ್ ಬಂದ್ವಿ, ಅದು ಇಷ್ಟನೇ ಆಗಲಿಲ್ಲ ಅಲ್ಲಿ ಹೋಗೋಕ್ಕೆ ಅಂತ.
ಸಂಜೆ ಮೇಲೆ ಇಲ್ಲೊಂದು ಕಾಫಿ ಶಾಪ್ ಇತ್ತು. ಸೊ ಅಲ್ಲೇ ಫ್ರೆಶ್ ಆಗಿ ಬಿಸಿ ಬಿಸಿ ಕಾಫಿ, ಚಳಿಗೂ ಮಳೆಗೂ ಅದಕ್ಕೂ ಒಂದು ಕಾಫಿ ಬೇಕೇ ಬೇಕು ಅಂತ ಅನಿಸುತ್ತೆ ನಮ್ಗೆ. ಇನ್ನು ಚಿಕ್ಕಮಂಗ್ಳೂರಿಗೆ ಬಂದಮೇಲೆ ಕಾಫಿ ಕುಡಿದೇ ಹೋಗ ಹೋಗದೆ ಇರೋಕ್ಕಾಗುತ್ತಾ? ಅಲ್ಲಿ ಕಾಫಿ ಫೇಮಸ್ ಅಲ್ವಾ? ಸೊ ಹಾಗಾಗಿ ಕಾಫಿ, ಸ್ನ್ಯಾಕ್ಸ್ ಎಲ್ಲ ತಿನ್ಕೊಂಡು ಫೈನಲ್ ಆಗಿ ನಾವು ಹಾಸನ್ ರೀಚ್ ಆಗಿದ್ದು ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಆಗೋಗಿತ್ತು. ಆ್ಯಸ್ ಯೂಶ್ವಲ್ ಮನೆಗೆ ಹೋಗಿ ಡಿನ್ನರ್ ಮಾಡೋಕ್ಕಾಗಲ್ಲ ಅಂತ ರಾಮ ಹೋಟೆಲಿಗೆ ಬಂದು ನಾವು ಡಿನ್ನರ್ನ ಮುಗಿಸಿ ಮನೆಗೆ ಹೋಗುವಷ್ಟರಲ್ಲಿ ಹನ್ನೊಂದು ಮುಕ್ಕಾಲಾಯಿತು. ಇದಾಗಿತ್ತು ಈ ಭಾನುವಾರದ ದಿನದ ಟ್ರಾವೆಲ್ ವ್ಲಾಗ್. ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. Thank you.